ಈಗ ಮಾಡುವಂತ ಮತ್ತೊಂದು ರೆಸಿಪಿ ಅಂದ್ರೆ ಹಿಂಗ್ವಾಷ್ಟಕ ಅನ್ನ. ಹಿಂಗ್ವಾಷ್ಟಕ ರೈಸ್ ಬೇಕಾಗಿರುವ ಸಾಮಗ್ರಿಗಳು: ಬೇಯಿಸಿದ ಅನ್ನ, ಹಿಂಗ್ವಾಷ್ಟಕ ಚೂರ್ಣ, ತುಪ್ಪ. ಇದು ಹಿಂಗ್ವಾಷ್ಟಕ ಚೂರ್ಣ ಅಂತ. ಈ ಹಿಂಗ್ವಾಷ್ಟಕ, ಹಿಂಗು ಅಷ್ಟಕ ಅಂದ್ರೆ ಹಿಂಗೂನು ಸೇರಿ ಒಟ್ಟು ಎಂಟು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಇದರ ಲೆಕ್ಕ. ಯಾವುದು ಈ ಎಂಟು ಇಂಗ್ರೀಡಿಯೆಂಟ್ಸ್ ಅಂದ್ರೆ, ಮೊದಲನೇದಾಗಿ ಹಿಂಗು, ಹೆಸರೇ ಹೇಳೋ ಹಾಗೇನೆ. ಅದ್ರ ಜೊತೆ ಜೀರಿಗೆ, ಎರಡು ತರದ ಜೀರಿಗೆ, ಒಂದು ನಾರ್ಮಲ್ ಜೀರಿಗೆ, ಇನ್ನೊಂದು ಕಾಲ ಜೀರಿಗೆ ಅಥವಾ ಕಪ್ಪು ಜೀರಿಗೆ ಅಂತ ಏನ್ ಹೇಳ್ತೀವಿ ಅದು. ಮತ್ತೆ ಕಾಳು ಮೆಣಸು, ಮತ್ತೆ ಹಿಪ್ಪಲಿ, ಪಿಪ್ಪಲಿ ಅಂತ ಹೇಳ್ತೀವಿ, ಪೆಪ್ಪರ್, ಲಾಂಗ್ ಪೆಪ್ಪರ್, ಇದೆರಡು ಸೇರಿರುವಂಥದ್ದು. ಸೈಂಧವ ಉಪ್ಪು, ಶುಂಠಿ, ಶುಂಠಿಯ ಚೂರ್ಣ, ಮತ್ತೆ ಆ ಓಂಕಾಳು, ಓಂಕಾಳಿನ ಪುಡಿ. ಇದೆಲ್ಲನೂ ಈಕ್ವಲ್ ಕ್ವಾಂಟಿಟಿನಲ್ಲಿ ತಗೊಂಡು ಸ್ವಲ್ಪ ಬಿಸಿ ಮಾಡಿ ಪುಡಿ ಮಾಡಿದ್ರೆ ಅದೇ ಹಿಂಗ್ವಾಷ್ಟಕ ಚೂರ್ಣ. ಮನೇಲೆ ಮಾಡ್ಕೋಬೋದು, ಸುಲಭವಾಗಿ ಮಾಡ್ಕೋಬೋದು, ಮಾಡಿಟ್ಕೋಬೋದು. ನೀವು ಯಾರಿಗೆ ಅಂದ್ರೆ ಈ ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತಲ್ಲ ಅವ್ರಿಗೆ ಅಜೀರ್ಣ ಇರುತ್ತೆ. ಸೊ ಇಂಡೈಜೆಷನ್ ಮೂಲ ಕಾರಣನ ನಾವು ಸರಿ ಮಾಡೋರ್ಗು ಕಾನ್ಸ್ಟಿಪೇಷನ್ ಸರಿ ಆಗಲ್ಲ. ಈಗ ಕಾನ್ಸ್ಟಿಪೇಷನ್ಗೆ ನಿಮ್ಗೆ ತೋರಿಸಿರುವಂತಹ ಬೆಲ್ಲದ ಶುಂಠಿ ಕಷಾಯ ತಗೋಬೋದು, ನೋವಿದ್ದಾಗ ಹಿಂಗು ನೀರ್ ತಗೋಬೋದು. ಅದನ್ನ ಮೂಲ ಕಾರಣ ಸರಿ ಮಾಡೋದಕ್ಕೆ, ಅಜೀರ್ಣನ ಸರಿ ಮಾಡೋಕ್ಕೆ ಈ ಹಿಂಗ್ವಾಷ್ಟಕ ಅನ್ನನ ತಗೊಳ್ಳೋದು ತುಂಬಾನೇ ಒಳ್ಳೇದು. ನೀವು ಮಾಡಿರುವಂತಹ ಅನ್ನ ಮನೆಯಲ್ಲಿ ಈಗ ಊಟ ಮಾಡ್ಬೇಕಾದ್ರೆ ಮಾಡಿರುವಂತಹ ಅನ್ನಕ್ಕೆ ಒಂದು ಸ್ಟಾರ್ಟಿಂಗ್ ಒಂದು ಐದಾರು ತುತ್ತಷ್ಟು ನೀವು ಈ ಹಿಂಗ್ವಾಷ್ಟಕ ಚೂರ್ಣನ ತುಪ್ಪದ ಜೊತೆ ಬೆರೆಸ್ಕೊಂಡು ನೀವು ತಿನ್ಬೋದು. ಅದ ನಂತರ ನೀವು ಮಾಡಿರುವಂತಹ ರಸಂ ಇರ್ಬೋದು, ಸಾರು ಇರ್ಬೋದು, ಅದಾದ್ಮೇಲೆ ಮಜ್ಜಿಗೆ ಅನ್ನ, ಈ ರೀತಿ ನೀವು ಮಾಡೋದ್ರಿಂದ ಅಜೀರ್ಣ ಸಮಸ್ಯೆನ ಸರಿ ಮಾಡ್ಬೋದು. ಈ ಹಿಂಗ್ವಾಷ್ಟಕ ಅನ್ನನ ಈಗಾಗ್ಲೇ ನಾ ಹೇಳ್ದಾಗೆ ಮಾಡೋದು ತುಂಬಾನೇ ಸುಲಭ. ಈ ಹಿಂಗ್ವಾಷ್ಟಕ ಅನ್ನಕ್ಕೆ ಈಗ ಒಂದು ಎರಡು ಚಮಚ ಅಷ್ಟು ಈಗ ನಾನು ಅನ್ನನ ತಗೋತೀನಿ. ಈ ಹಿಂಗ್ವಾಷ್ಟಕ ಅನ್ನಕ್ಕೆ ಒಂದರಿಂದ ಎರಡು ಚಮಚ ಅಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ಅನ್ನ ಬಿಸಿ ಇರೋದು ಮುಖ್ಯ ಈ ಹಿಂಗ್ವಾಷ್ಟಕ ಅನ್ನ ನೀವು ತಗೊಳ್ಳುವಾಗ. ಇದಕ್ಕೆ ಇದೊಂಚೂರು ಖಾರ, ಉಪ್ಪು ಎಲ್ಲನೂ ಜಾಸ್ತಿ ಇರೋದ್ರಿಂದ ನೋಡ್ಕೊಂಡು ಹಾಕೊಳ್ಳಿ. ದೊಡ್ಡವ್ರಿಗೆ ಎರಡು ಚಮಚವರೆಗೂ ಹಾಕೋಬೋದು, ತೊಂದರೆ ಇಲ್ಲ. ಅದೇ ಮಕ್ಳಿಗಾದ್ರೆ ಒಂದು ಕಾಲು ಅಥವಾ ಅರ್ಧ ಚಮಚ ಅಷ್ಟು ಹಾಕಿ, ಯಾಕಂದ್ರೆ ಖಾರ ಜಾಸ್ತಿ ಇರೋದ್ರಿಂದ ಅವರು ತಿಂದಲೇ ಇರೋ ಚಾನ್ಸಸ್ ಇರುತ್ತೆ. ತುಂಬಾ ಖಾರ ಅಲ್ಲ, ಬಟ್ ಪೆಪ್ಪರ್, ಲಾಂಗ್ ಪೆಪ್ಪರ್ ಎಲ್ಲ ಇರೋದ್ರಿಂದ ಒಂದ್ ಸ್ವಲ್ಪ ಖಾರ ಖಾರ ಇರುತ್ತೆ ನಿಮ್ಗೆ. ಏನಂದ್ರೆ ಇದು ಅಜೀರ್ಣನ ಸರಿ ಮಾಡುತ್ತೆ, ಜೀರ್ಣಕ್ರಿಯೆನ ಸರಿ ಮಾಡಿ ಮಲಬದ್ಧತೆಗೆ ಸಹಾಯ ಆಗುತ್ತೆ ನಿಜ. ಅಷ್ಟೇ ಅಲ್ಲ, ಈಗ ಮಕ್ಕಳಲ್ಲಿ ಕೆಮ್ಮು ನೆಗಡಿ ಶುರು ಆಗುತ್ತಲ್ಲ, ಶುರುವಾಗ್ತಿದ್ದ ಹಾಗೆ ಇದನ್ನ ಒಂದ್ ಸ್ವಲ್ಪ ತಿನ್ಸಕ್ ಶುರು ಮಾಡಿ, ಒಂದ್ ಎರಡ್ ತುತ್ತು, ಆಮೇಲೆ ಇದಾದ್ಮೇಲೆ ಒಂಚೂರು ಮಜ್ಜಿಗೆಯನ್ನ ಕೊಡಿ ಒಂದ್ ಎರಡು ದಿನ, ಅಷ್ಟೇ ಸಾಕು, ಯಾವುದೇ ಮೆಡಿಸನ್ ಬೇಡ. ಅವರು ಹಾಗೆ ಅಂದ್ರೆ ಜೀರ್ಣಶಕ್ತಿನ ಜಾಸ್ತಿ ಮಾಡ್ಕೊಂಡು ಸರಿ ಆಗ್ಬಿಡ್ತಾರೆ. ಸೊ ಇದು ಸಿಂಪಲ್ ಆಗಿ ಮಿಕ್ಸ್ ಮಾಡುವಂತ ಹಿಂಗ್ವಾಷ್ಟಕ ಅನ್ನ. ಹಿಂಗ್ವಾಷ್ಟಕ ಚೂರ್ಣ ಮಾತ್ರ ಎಲ್ಲ ಈಗ ನಾ ಹೇಳಿರೋ ಎಂಟು ಇಂಗ್ರೀಡಿಯೆಂಟ್ಸ್ನ ನೀವು ಈಕ್ವಲ್ ಆಗಿ ತಗೊಳ್ಳಿ. ಒಂದ್ ಸ್ವಲ್ಪ ಎಲ್ಲಾನು ಬಿಸಿ ಮಾಡ್ಕೊಳ್ಳಿ. ಉಪ್ಪೊಂದನ್ನ ಉಪ್ಪು ಶುಂಠಿ ಚೂರ್ಣನು ಬಿಸಿ ಮಾಡೋಷ್ಟಿಲ್ಲ.
ಎಲ್ಲನೂ ಬಿಸಿ ಮಾಡಿ ಈಕ್ವಲ್ ಕ್ವಾಂಟಿಟಿನಲ್ಲಿ ನೀಟಾಗಿ ಮಿಕ್ಸಿನಲ್ಲಿ ಪೌಡರ್ ಮಾಡಿ ಎತ್ತಿಟ್ಕೊಳ್ಳಿ. ಅದು ಸುಲಭವಾಗಿ ಮನೆಯಲ್ಲೇ ಮಾಡುವಂಥ ಹಿಂಗ್ವಾಷ್ಟಕ ಚೂರ್ಣ, ಹಿಂಗ್ವಾಷ್ಟಕ ಚಟ್ನಿ ಪುಡಿ ಅಂತಾನೆ ನೀವು ಕರಿಬೋದು. ಸೊ ಅಜೀರ್ಣಕ್ಕೆ ಅಂದ್ರೆ ಒಂದು ತುಂಬಾನೇ ಒಳ್ಳೆಯದಂತ ಮನೆ ಮದ್ದು ಇದು ನಿಮ್ಗೆ ಹಿಂಗ್ವಾಷ್ಟಕ ಅನ್ನ.